Koo Koo T V.
ಇದು ಗುಟಾಲಪುರ ಅನ್ನೋ ಹೆಸರಿನ ಊರಿನ ಕತೆ. ಅಷ್ಟಕ್ಕೂ ಈ ಊರಿನ ಹೆಸರು ಗುಟಾಲಪುರ ಅಂತ ಹೇಗ್ ಬಂತು ಅಂದ್ರೆ, ಈ ಊರಿಗೆ ಬರುವಂತ ಸರ್ಕಾರಿ ಯೋಜನೆಗಳು ಯಾವತ್ತೂ ಕೂಡ ಈ ಊರಿನ ಜನರಿಗೆ ತಲುಪೋದೇ ಇಲ್ಲ. ಮಗನೇ ಢಮರು, ನನ್ಗಂತೂ ಈ ವಿಚಾರದ ಬಗ್ಗೆ ಯೋಚನೆ ಮಾಡಿ ಸಾಕಾಗಿದೆ. ಅಷ್ಟಕ್ಕೂ ಈ ಊರಲ್ಲಿ ಏನಾಗ್ತಿದೆ ಅಂತ.
ನೀನ್ ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ ಅಮ್ಮ?
ಏನು ಗೊತ್ತಿಲ್ದಿರೋ ಹಾಗೆ ಮಾತಾಡ್ಬೇಡ ಮಗನೇ. ನಾನು ಈ ಊರಿನ ವಿಕಾಸ ಮತ್ತೆ ಸರ್ಕಾರದಿಂದ ಬರಬೇಕಾಗಿರೋ ಸರ್ಕಾರಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ.
ನಿನ್ಗದೆಲ್ಲ ಯಾಕಮ್ಮ? ಅದು ಅಲ್ಲದೆ ನಿನಗೀಗ ವಯಸ್ಸಾಗಿದೆ. ಈ ವಯಸ್ಸಲ್ಲಿ ನೀನು ಆರಾಮಾಗಿ ಮನೇಲಿ ಕುತ್ಕೋಬೇಕು. ಸುಮ್ನೆ ಊರಿನ ತಲೆನೋವೆಲ್ಲ ಯಾಕೆ ನಿನ್ಗೆ? ಸುಮ್ನಿರ್ಬೋದು ತಾನೆ? ಅದೆಲ್ಲ ಮುಖ್ಯಸ್ಥನ್ ಕೆಲ್ಸ, ಅದೆಲ್ಲ ಅವ್ನ್ ನೋಡ್ಕೋಬೇಕು.
ಮುಖ್ಯಸ್ಥರು ನ್ಯಾಯ ಕೊಡ್ಸೋಕ್ಕೂ ಕೂಡ ಹಣ ಕೇಳ್ತಾರೆ ಮಗನೇ. ಇವಾಗ ನೀನೇ ಹೇಳು, ಯಾರಿಗೆ ಅನ್ಯಾಯ ಆಗಿದೆ ಅವರಿಗೆ ಹಣ ಕೊಡೋದಕ್ಕೆ ಆಗೋದಿಲ್ಲ, ಅಂಥವ್ರಿಗೆ ನ್ಯಾಯ ಸಿಗೋದಿಲ್ವಾ?
ನನಗೆ ನಿಮ್ಮ ಈ ಸರಿ ತಪ್ಪು ಮಾತುಗಳನ್ನ ಕೇಳೋದಕ್ಕೆ ಇಷ್ಟ ಇಲ್ಲ. ಮುಖ್ಯಸ್ಥರು ನನಗೊಬ್ಬ ಒಳ್ಳೆ ಗೆಳೆಯ ಅನ್ನೋದು ಮಾತ್ರ ನನಗೆ ಗೊತ್ತು, ಅರ್ಥ ಆಯ್ತಾ? ಮತ್ತೆ ನೀವು ಅವ್ರ ವಿರುದ್ಧವಾಗಿ ಏನು ತಪ್ಪು ಹೆಜ್ಜೆ ತಗೊಳ್ಳೋದಕ್ಕೆ ಹೋಗ್ಬೇಡಿ.
ಢಮರು ಮುಖ್ಯಸ್ಥರ ಬಗ್ಗೆ ಅವ್ರ ಅಮ್ಮನ ಹತ್ರ ತುಂಬಾನೇ ಹೊಗಳ್ತಾನೆ ಮತ್ತೆ ಕೋಪದಿಂದ ಅಲ್ಲಿಂದ ಹೊರಟು ಹೋಗ್ತಾನೆ. ನಿನ್ನ ಈ ಸ್ನೇಹಿತನ ಬಗ್ಗೆ ನಾನು ಕಂಡು ಹಿಡ್ದೇ ಹಿಡಿತೀನಿ ಮಗ್ನೆ. ಅಜ್ಜಿ ಊರಲ್ಲಿ ನಡೀತಾ ಇರೋ ಮೋಸದ ಬಗ್ಗೆ ವಿಚಾರ ಮಾಡೋದಕ್ಕೆ ಮತ್ತೆ ಸತ್ಯನ ತಿಳಿಯೋದಕ್ಕೆ ಮುಖ್ಯಸ್ಥರು ಗೋಡೌನ್ ಹತ್ರ ಹೋಗ್ತಾಳೆ. ಹೋಗ್ತಾ ಹೋಗ್ತಾ ಅಜ್ಜಿಗೆ ರಸ್ತೆಯಲ್ಲಿ ಒಂದು ಪ್ರತಿಮೆಯಲ್ಲಿ ಒಂದು ಚಮತ್ಕಾರ ಕಾಣಿಸುತ್ತೆ. ಅಜ್ಜಿ ಹತ್ರ ಹೋಗ್ತಾಳೆ ಮತ್ತೆ ನೋಡ್ತಾಳೆ, ಅಲ್ಲೊಂದು ಕನ್ನಡಕ ಇರುತ್ತೆ. ಹಾ, ಇದ್ಯಾವ ಕನ್ನಡಕ? ಉಲ್ಟಾ? ಹೋಗ್ಲಿ ಬಿಡು, ನನ್ ಕೆಲ್ಸ ಮಾಡೋಣ, ಇದ್ರ ಜೊತೆ ನಂಗೇನ್ ಕೆಲ್ಸ ಇದೆ. ಅಜ್ಜಿ ಆ ಪ್ರತಿಮೆಗೆ ಮತ್ತೆ ಆ ಕನ್ನಡಕವನ್ನ ಎಲ್ಲಿತ್ತೋ ಅಲ್ಲಿಗೆ ಇಡ್ತಾಳೆ ಮತ್ತೆ ಗೋಡೌನ್ ಕಡೆ ಹೊರಡ್ತಾಳೆ. ರಸ್ತೆಯಲ್ಲಿ ಅಜ್ಜಿ ಕಾಲು ಎಡವುತ್ತೆ ಮತ್ತೆ ಅವಳು ಕೆಳಗ್ ಬೀಳ್ತಾಳೆ. ಅದರಿಂದ ಅವಳ ಕನ್ನಡಕ ಹೊಡೆದೋಗುತ್ತೆ. ಅಯ್ಯೋ ದೇವ್ರೇ, ಸತ್ ಹೋಗ್ತೀನಿ ಈ ಮುಖ್ಯಸ್ಥನಿಂದ ನನ್ ಕನ್ನಡಕ. ಅಜ್ಜಿಗೆ ಏನು ಸರಿಯಾಗಿ ಕಾಣಿಸ್ತಾ ಇರ್ಲಿಲ್ಲ. ಹಾಗಾಗಿ ಅವಳು ಪ್ರತಿಮೆ ಹತ್ರ ಮತ್ತೆ ವಾಪಸ್ ಬರ್ತಾಳೆ. ಅಲ್ಲಿದ್ದ ಉಲ್ಟಾ ಕನ್ನಡಕನ ತಗೋತಾಳೆ. ಈ ಕನ್ನಡಕನ ನಾನ್ ಹಾಕೋತೀನಿ, ಹೇಗಿದ್ರೂ ನಿನ್ಗೇನು ಕಾಣಿಸೋದಿಲ್ಲ, ಇದ್ರ ಅವಶ್ಯಕತೆ ನಿನ್ಗೇನಿದೆ? ಅಜ್ಜಿ ಆ ಉಲ್ಟಾ ಕನ್ನಡಕನ ಹಾಕೋತಾಳೆ. ಮತ್ತೆ ಅವಳು ಮುಖ್ಯಸ್ಥರ ಗೋಡೌನ್ ಕಡೆ ನೋಡಿದಾಗ ಅವಳಿಗೆ ಆ ಗೋಡೌನ್ನ ಗೋಡೆ ಬಿಳಿ ಬಣ್ಣದ ಬದಲು ಕಪ್ಪಾಗಿ ಕಾಣಿಸ್ತಾ ಇರುತ್ತೆ. ಗೋಡೌನ್ ಗೋಡೆ ಕಪ್ಪಾಗಿ ಯಾಕೆ ಕಾಣಿಸ್ತಾ ಇದೆ? ಖಂಡಿತ ಮುಖ್ಯಸ್ಥ ಈ ಗೋಡೌನ್ನ ದರೋಡೆ ಮಾಡಿರೋ ಹಣದಿಂದನೇ ಮಾಡಿರ್ಬೇಕು. ನಿನ್ನ ಈ ಕಪ್ಪು ಹಣನ ಎಲ್ರ ಮುಂದೆ ಬಯಲ್ ಮಾಡ್ತೀನಿ ಮುಖ್ಯಸ್ಥ, ನೀನ್ ಈ ಅಜ್ಜಿನ ಕಡಿಮೆ ಅಂತ ತಿಳ್ಕೊಬೇಡ. ಈಗ ಅಜ್ಜಿ ಈ ಉಲ್ಟಾ ಕನ್ನಡಕದ ಸಹಾಯದಿಂದ ಊರಿನ ಸಣ್ಣ ಪುಟ್ಟ ಜಗಳಗಳನ್ನು ಬಗೆಹರಿಸೋಕೆ ಸುಲಭ ಆಗ್ತಿತ್ತು.
ಇತ್ತಗೊಳ್ಳಿ ಅಜ್ಜಿ, ನಿನ್ನೆ ನೀವು ನಮ್ಮ ಕುರಿನ ಆ ವ್ಯಕ್ತಿಯಿಂದ ವಾಪಸ್ ಕೊಡ್ಸಿದ್ದಕ್ಕೆ ನಿಮ್ಗೆ ದಿನ ಕೊಡ್ತಾ ಇದ್ದೀನಿ. ನಿಮ್ಗೆ ತುಂಬಾ ತುಂಬಾ ಧನ್ಯವಾದ. ಹ್ಮ್ ಹ್ಮ್ ಬೇಡ ಮಗಳೇ, ನಾನು ಈ ಕೆಲ್ಸನ ದುಡ್ಡಿಗಾಗಿ ಮಾಡ್ಲಿಲ್ಲ. ಬೇರೆಯವ್ರಿಗೆ ನ್ಯಾಯ ಕೊಡ್ಸೋದು ನನ್ನ ಕರ್ತವ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಆದ್ರೆ ಅಜ್ಜಿ, ನಿಮ್ಗೆ ಹೇಗ್ ಗೊತ್ತಾಯ್ತು ಆ ವ್ಯಕ್ತಿ ಸುಳ್ಳು ಹೇಳ್ತಿದ್ದಾನೆ ಅಂತ, ಮತ್ತ ಎಲ್ಲ ಕುರಿಗಳು ಅವಂದಲ್ಲ ನಮ್ದು ಅಂತ? ಅದೆಲ್ಲ ನನ್ನ ಈ ಜಾದು ಉಲ್ಟಾ ಕನ್ನಡಕದ ಕಮಾಲ್ ಮಗಳೇ. ಇದನ್ನ ಹಾಕೊಂಡ್ಮೇಲೆ ನನ್ಗೆ ಪ್ರತಿಯೊಂದು ಕೂಡ ಗೊತ್ತಾಗುತ್ತೆ, ಯಾರ್ ಸುಳ್ಳು ಹೇಳ್ತಿದ್ದಾರೆ, ಯಾರ್ ಸತ್ಯ ಹೇಳ್ತಿದ್ದಾರೆ, ಯಾರ್ ಮನ್ಸು ಕಳ್ಳ, ಯಾರ್ದು ಇಲ್ಲ ಅಂತ. ಅಜ್ಜಿ ಮತ್ತೆ ಚುನ್ನಿಯಲ್ಲಿ ಮಾತಾಡ್ತಿರುವಾಗ ಅಲ್ಲಿಗೆ ಮುಖ್ಯಸ್ಥ ಬರ್ತಾನೆ.
ನೀನೇನೋ ದುಡ್ಡು ತಗೊಳ್ಳೋದಿಲ್ಲ, ಆದ್ರೆ ನಾನ್ ತಗೋತೀನಿ ತಾನೆ. ಕೊಡಿ ಇಲ್ಲಿ ಆ ದುಡ್ಡು, ನನ್ ಕೈ ಕೊಡು.
ಈ ಜಗಳನ ನಾನ್ ಸರಿ ಮಾಡಿದ್ದು, ಅದಕ್ಕೋಸ್ಕರ ಯಾರಿಗೂ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ ಮಗಳೇ.
ಏನ್ ಸರಿ ಮಾಡಿದ್ಯಾ? ಆದ್ರೆ ಇದು ನನ್ನ ಕೆಲ್ಸ, ನಿಂದಲ್ವಲ್ಲ. ಒಂದ್ ವೇಳೆ ನಾನ್ ಈ ಜಗಳನ ಸರಿ ಮಾಡಿದಿದ್ರೆ ಈ ದುಡ್ಡು ಖಂಡಿತವಾಗ್ಲೂ ತಗೋತಾ ಇದ್ದೆ. ಮತ್ತೆ ಹಾ, ನೀನು ನನ್ನ ವಿಷಯದಲ್ಲಿ ಕಡ್ಡಿ ಅಲ್ಲಾಡ್ಸಕ್ ಬರ್ಬೇಡ.
ಮುಖ್ಯಸ್ಥ ಚುನ್ನಿ ಕೈಯಿಂದ ದುಡ್ಡನ್ನ ಕಿತ್ಕೋತಾನೆ. ಈ ದುಡ್ಡನ್ನ ನೀನು ತಗೊಂಡ್ ಹೋಗ್ತಿದೀಯ ಮುಖ್ಯಸ್ಥ, ಆದ್ರೆ ಇಷ್ಟು ವರ್ಷದಿಂದ ನೀನ್ ಮಾಡಿರೋ ದುಡ್ಡೆಲ್ಲ ಊರವ್ರ ಹತ್ರ ಕಿತ್ಕೊಂಡಿರೋದು. ನಾನದನ್ನ ಅವರಿಗೆ ವಾಪಸ್ ಕೊಡ್ಸೇ ಕೊಡಿಸ್ತೀನಿ. ಅಜ್ಜಿಯ ಈ ಮಾತನ್ನ ಕೇಳಿದ ಕೂಡ್ಲೆ ಮುಖ್ಯಸ್ಥ ಮುಖ ಸಿಂಡ್ರಿಸ್ಕೊಂಡು ಅಲ್ಲಿಂದ ವಾಪಸ್ ಹೋಗ್ತಾನೆ. ಮುಖ್ಯಸ್ಥ ಅಜ್ಜಿಯ ಈ ವಿಷಯವನ್ನ ಹೇಳೋದಕ್ಕೆ ಅವಳ ಮಗ ಡಮರು ಹತ್ರ ಹೋಗ್ತಾನೆ.
ನೋಡು ಡಮ್ರು, ನಾನು ನಿನ್ನ ಗೆಳೆತನ ತುಂಬಾ ವರ್ಷದ್ದು. ಆದ್ರೆ ನಿನ್ನ ತಾಯಿ ನೋಡಿದ್ರೆ ನನ್ನ ಹಿಂದೆನೆ ಬಿದ್ದಿದ್ದಾರೆ. ಮೊದ್ಲು ನನ್ ಕೆಲ್ಸ ಕಿತ್ಕೋತಾ ಇದ್ಲು, ಊರಿನ ಜಗಳನ ಫ್ರೀಯಾಗಿ ಬಗೆಹರಿಸ್ತಾ ಇದ್ಲು. ಈಗ ನೋಡಿದ್ರೆ ನನ್ನ ಸಂಪತ್ ಹಿಂದೆನೂ ಬಿದ್ದಿದ್ದಾಳೆ.
ಮುಖ್ಯಸ್ಥ ಡಮರುಗೆ ಅಜ್ಜಿ ಬಗ್ಗೆ ತುಂಬಾನೇ ಚಾಡಿ ಹೇಳ್ತಾನೆ. ಆ ಸಿಟ್ಟನ್ನ ಡಮರು ಅವರ ಅಮ್ಮನ ಮೇಲೆ ಹಾಕ್ತಾನೆ.
ನಾನ್ ನಿಮ್ಗೆ ಹೇಳಿದ್ನಲ್ಲಮ್ಮ, ಮುಖ್ಯಸ್ಥರಿಂದ ದೂರ ಇರು ಅಂತ. ನೀವು ಕೇಳಿಲ್ವಾ ಅದನ್ನ? ಈಗ ನಾನೇ ಸ್ವತಃ ನಿಮ್ಮಿಂದ ದೂರ ಹೋಗ್ತೀನಿ.
ಡಮರು ಅವರ ಅಮ್ಮನ ವಸ್ತುಗಳನ್ನ ಮನೆಯಿಂದ ಹೊರಗೆಸಿತಾನೆ ಮತ್ತವಳ ಕೈ ಹಿಡ್ಕೊಂಡು ಮನೆಯಿಂದ ಹೊರಗಡೆ ಹಾಕ್ತಾನೆ. ಹೀಗ್ ಮಾಡ್ಬೇಡ ಮಗ್ನೆ, ಮನೆ ಇಲ್ದೆ ಈ ವಯಸ್ಸಲ್ಲಿ ನಾನು ಎಲ್ಲಿಗೆ ಹೋಗ್ಲಿ? ಡಮರು ಅವನ ಅಮ್ಮನ ಮಾತನ್ನ ಕೇಳ್ದೆ ಮನೆ ಬಾಗಿಲ್ನ ಮುಚ್ಚಿಬಿಡ್ತಾನೆ. ಅಜ್ಜಿಯ ಈ ಪರಿಸ್ಥಿತಿಯನ್ನ ನೋಡಿ ಚುನ್ನಿ ಅಜ್ಜಿನ ಅವಳ ಮನೆ ಕರ್ಕೊಂಡು ಹೋಗ್ತಾಳೆ. ನಿನಗೆ ಒಳ್ಳೇದಾಗ್ಲಿ ಮಗ್ಳೇ, ನೀನು ಈ ಮುದುಕಿಗೆ ನಿನ್ ಮನೇಲಿ ಜಾಗ ಕೊಟ್ಟಿದೀಯ. ಈ ಮನೆ ನಿಮ್ಮಿಂದಾನೇ ಉಳ್ದಿರೋದು ಅಜ್ಜಿ. ನೀವವತ್ತು ನಮ್ ಕುರಿಗಳನ್ನ ವಾಪಸ್ ಕೊಡ್ಸಿರ್ಲಿಲ್ಲ ಅಂದಿದ್ದಿದ್ರೆ ನಾವು ಬರ್ಬಾದಾಗಿ ಹೋಗ್ತಿದ್ವಿ. ನಮ್ಗಿರೋಕೆ ಮನೆ ಕೂಡ ಇರ್ತಿರ್ಲಿಲ್ಲ.
ಆ ಮುಖ್ಯಸ್ಥ ಬಂದು ನನ್ನ ಮಗನ್ಗೆ ಏನೋ ಮಾಟ ಮಂತ್ರ ಮಾಡಿಸಿ ಅವನ್ ತಲೆ ಕೆಡಿಸ್ಬಿಟ್ಟಿದ್ದಾನೆ. ಅದಕ್ಕೆ ಅವನ್ ನನ್ನ ಮನೆಯಿಂದ ಹೊರಗಾಕ್ದ. ಆದ್ರೆ ನಾನು ಸುಮ್ಮನೆ ಕೂತ್ಕೊಳ್ಳೋಳಲ್ಲ. ಆ ಮುಖ್ಯಸ್ಥನ್ ಸತ್ಯನ ಎಲ್ರ ಮುಂದೆ ಆದಷ್ಟು ಬೇಗ ಬಯಲು ಮಾಡ್ತೀನಿ. ನನ್ಗೂ ಕೂಡ ಹಂಗೆ ಅನ್ಸುತ್ತೆ ಅಜ್ಜಿ. ಈ ಊರಲ್ಲೇನು ವಿಕಾಸ ಆಗದೆ ಇರೋದಕ್ಕೆ ಮುಖ್ಯ ಕಾರಣ ಅವನೇ. ಆದ್ರೆ ಅವನ್ ಸತ್ಯನ ಎಲ್ರ ಮುಂದೆ ಹೇಗ್ ಬಯಲು ಮಾಡೋದು ಅದ್ ನನಗ್ ಗೊತ್ತಾಗ್ತಿಲ್ಲ. ಅದೆಲ್ಲ ನನ್ಗಿವಾಗ ಸುಲಭ ಆಗೋಗಿದೆ ಮಗಳೇ. ಯಾವಾಗ ನನ್ಗೆ ಜಾದು ಉಲ್ಟಾ ಕನ್ನಡಕ ಸಿಕ್ತೋ ಅವಾಗಿಂದ ನಾನು ಸಾಮಾನ್ಯವಾದ ಅಜ್ಜಿ ಅಲ್ಲ. ನಿನಗೆ ಗೊತ್ತಾಗಿರ್ಬೇಕು, ನಾನು ಕಳೆದ ಏಳು ದಿನಗಳಲ್ಲಿ ಎಪ್ಪತ್ತು ಸಮಸ್ಯೆಗಳನ್ನ ಪರಿಹರಿಸಿದ್ದೀನಿ. ಅದೆಲ್ಲ ನನ್ನೀ ಜಾದು ಕನ್ನಡಕದಿಂದ. ಅಜ್ಜಿ ಈ ಮಾತನ್ನ ಮುಖ್ಯಸ್ಥ ಕದ್ದು ಕೇಳಿಸ್ಕೊತಾನೆ. ಯಾವಾಗ ಡಮರು ಅಜ್ಜಿನ ಮನೆಯಿಂದ ಹೊರಗೆ ಹಾಕುದ್ನೋ ಅವಾಗಿಂದನೂ ಅವನು ಹಿಂಬಾಲಿಸ್ತಿದ್ದ. ಚುನ್ನಿ ಮುಖ್ಯಸ್ಥನನ್ನ ನೋಡ್ತಾಳೆ. ನೀವು ಇಷ್ಟೊತ್ತಿಗೆ ಇಲ್ಲಿ ಏನ್ ಮಾಡ್ತಿದ್ರ ಮುಖ್ಯಸ್ಥರೇ? ಮುಖ್ಯಸ್ಥ ನಡ್ಕೊಂಡು ಮನೆ ಒಳಗ್ ಬರ್ತಾನೆ. ಹಾಗೆ ಮುಖ್ಯಸ್ಥ ಅವ್ರ ಹತ್ರ ಬಂದಾಗ ಅಜ್ಜಿ ಅವಳ ಜಾದೂ ಕನ್ನಡಕದ ಸಹಾಯದಿಂದ ಮುಖ್ಯಸ್ಥನ ಮನಸ್ಸೊಳಗೆ ಹೋಗಿ ಅವನ ಮನಸ್ಸನ್ನ ಓದ್ತಾಳೆ. ಮುಖ್ಯಸ್ಥ ಅವತ್ತು ರಾತ್ರಿ ಆ ಮನೆಯಲ್ಲಿ ಬೆಂಕಿ ಹಚ್ಚಿ ಅವಳನ್ನ ಸಾಯಿಸ್ಬೇಕು ಅನ್ಕೋತಿರ್ತಾನೆ. ನಿನ್ ಯೋಚನೆ ತುಂಬಾನೇ ದೊಡ್ಡದು ಮುಖ್ಯಸ್ಥ, ಆ ದೇವ್ರು ನಿಂಗ್ ಒಳ್ಳೇದ್ ಮಾಡ್ಲಿ. ಮುಖ್ಯಸ್ಥ ಅವನಿಗವನೇ ಅನ್ಕೋತಾನೆ.
ದೇವ್ರಲ್ಲ, ಇವತ್ತು ಈ ಬೆಂಕಿಯಲ್ಲಿ ಸುಟ್ಟೋಗೋದ್ರಿಂದ ಯಾರು ಕೂಡ ನಿನ್ನ ಕಾಪಾಡೋದಿಲ್ಲ ಮುದ್ಕೆ.
ಮುಖ್ಯಸ್ಥ ಅಲ್ಲಿಂದ ಹೊರಟು ಹೋಗ್ತಾನೆ. ಮುಖ್ಯಸ್ಥ ಹೊರಟೋದ್ಮೇಲೆ ಅಜ್ಜಿ ಚುನ್ನಿಗೆ ಹೇಳಿ ಪೊಲೀಸರನ್ನ ಅಲ್ಲಿ ಕರೆಸ್ತಾಳೆ. ಮಗನೇ ಇನ್ಸ್ಪೆಕ್ಟರ್, ಮುಖ್ಯಸ್ಥ ಇವತ್ ರಾತ್ರಿ ನನ್ನನ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡಿದಾನೆ. ಅವನು ಈ ಪಾಪದ ಹುಡುಗಿ ಚುನ್ನಿ ಮನೆಗೆ ಬೆಂಕಿ ಹಚ್ಚಬೇಕು ಅಂತ ಅನ್ಕೊಂಡಿದ್ದಾನೆ.
ನೀವು ಚಿಂತೆ ಮಾಡಬೇಡಿ ಅಮ್ಮ, ನಾವಿದ್ದಾಗ ಹಾಗೆಲ್ಲ ಆಗೋದಕ್ಕೆ ಏನು ಬಿಡೋದಿಲ್ಲ.
ಈಗ ಇನ್ಸ್ಪೆಕ್ಟರ್ ಅವರ ಟೀಮ್ ಜೊತೆಗೆ ಮನೆ ಹಿಂದ್ಗಡೆ ಬಚ್ಚಿಟ್ಕೊಂಡ್ರು. ಮತ್ತೆ ರಾತ್ರಿ ಮುಖ್ಯಸ್ಥರ ಕಡೆಯವರು ಮನೆಗೆ ಬೆಂಕಿ ಹಚ್ಚೋಕೆ ಅಂತ ಬಂದಾಗ ಇನ್ಸ್ಪೆಕ್ಟರ್ ಅವರನ್ನ ಹಿಡಿದಾಕ್ತಾರೆ.
ನಿಮ್ನೆಲ್ಲ ಯಾರು ಕಳಿಸಿದಿಲ್ಲಿ ಇದನ್ನೆಲ್ಲ ಮಾಡೋದಕ್ಕೆ? ಕೋರ್ಟಲ್ಲಿ ಅವನು ವಿರುದ್ಧವಾಗಿ ಸಾಕ್ಷಿ ಹೇಳಿದ್ರೆ ನಿಮ್ಮ ಜೈಲ್ ಶಿಕ್ಷೆ ಕಡಿಮೆ ಆಗೋ ಹಾಗೆ ನಾನು ಮಾಡ್ತೀನಿ.
ಜೈಲಂದ್ ಕೂಡ್ಲೆ ಭಯಪಟ್ಟು ಅವರೆಲ್ಲರೂ ಮುಖ್ಯಸ್ಥರ ಬಗ್ಗೆ ವಿಷಯವನ್ನ ಹೇಳೋದಕ್ಕೆ ಶುರು ಮಾಡ್ತಾರೆ. ಅಷ್ಟೇ ಅಲ್ಲದೆ ಅವರು ಊರಿನ ಅಭಿವೃದ್ಧಿಗೆ ಅಂತ ಬರ್ತಿದ್ದಿದ್ದ ಹಣನ ಮುಖ್ಯಸ್ಥ ಎಲ್ಲಿ ಬಚ್ಚಿಡ್ತಿದ್ನೋ ಆ ಜಾಗದ ಬಗ್ಗೆನೂ ಹೇಳ್ತಾರೆ. ಶಬ್ಬಾಷ್ ಮಕ್ಕಳ, ನೀವು ನಿಮ್ ಧೈರ್ಯ ತೋರ್ಸಿದ್ರಿ, ಶಭಾಷ್. ಈಗ ಪೊಲೀಸರು ಎಲ್ಲಾ ಜಾಗನೂ ಕೂಡ ರೈಡ್ ಮಾಡ್ತಾರೆ ಮತ್ತೆ ಎಲ್ಲ ಹಣವನ್ನ ಜಪ್ತಿ ಮಾಡ್ತಾರೆ. ಅದ್ರ ಜೊತೆಗೆ ಮುಖ್ಯಸ್ಥನ ಅರೆಸ್ಟ್ ಕೂಡ ಮಾಡ್ತಾರೆ. ಈಗ ಡಮರು ಅಜ್ಜಿಯ ಮುಂದ್ಗಡೆ ಬರ್ತಾನೆ ಮತ್ತೆ ಅಜ್ಜಿ ಅವಳ ಜಾದೂ ಕನ್ನಡಕದಿಂದ ಅವನ ಮನಸ್ಸನ್ನು ಕೂಡ ಓದೋಕ್ ಶುರು ಮಾಡ್ತಾಳೆ. ಡಮರು ಮಗನೇ, ನೀನು ಮುಖ್ಯಸ್ಥನ್ ಜೊತೆ ಕೈ ಜೋಡ್ಸಿದ್ಯಾ? ಒಳ್ಳೇದ್ ಮಾಡ್ದೆ ನೀನವತ್ ನನ್ನ ಮನೆಯಿಂದ ಹೊರಗ್ ಹಾಕಿ. ಅಂತ ಮನೆಯಲ್ಲಿರೋದಕ್ಕೆ ನನಗ್ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ.
ಎಲ್ರ ಹಣನ ಕಿತ್ಕೊಂಡು ಕಟ್ಟಿರೋ ಮನೆ ಅದು. ಅಜ್ಜಿ ಈಗ ಡಮ್ರುನು ಕೂಡ ಪೊಲೀಸ್ಗೆ ಹಿಡ್ಕೊಡ್ತೀನಿ ಅಂತ ಹೇಳ್ತಾಳೆ. ಆದ್ರೆ ಅಜ್ಜಿ, ಡಮರು ಈಗ ನಿಮ್ ಮಗ, ಅವನಿಂದ ತಪ್ಪಾಗಿದೆ, ಅವನ್ನ ಕ್ಷಮಿಸ್ಬಿಡಿ. ಇಲ್ಲ ಮಗಳೇ, ಅದವನ್ ಮಾಡಿರೋ ತಪ್ಪಲ್ಲ, ಅದವನ್ ಗುಣ. ಊರವ್ರ ಭವಿಷ್ಯದ ಜೊತೆ ಆಟ ಆಡಿದ್ದಾರೆ. ಇವತ್ತು ಅವನು ಮಗ ಅನ್ನೋ ಮಮತೆಯಿಂದ ಅವನ್ನ ಸುಮ್ಮನೆ ಬಿಟ್ರೆ, ಅವನ್ ಮಾಡಿರೋ ತಪ್ಪನ್ನೆಲ್ಲ ಕ್ಷಮಿಸ್ಬಿಟ್ರೆ ನನ್ನ ಸ್ವಾಭಿಮಾನ ಇವತ್ತೇ ಸತ್ ಹೋಗುತ್ತೆ. ಅಜ್ಜಿ ಕಣ್ಣಲ್ಲಿ ನೀರ್ ಬರುತ್ತೆ ಮತ್ತವಳು ಅತ್ಕೊಂಡು ಪೊಲೀಸ್ಗೆ ಹೇಳ್ತಾಳೆ, ಅವನ್ನ ಕರ್ಕೊಂಡು ಹೋಗು ಮಗ್ನೆ, ನನ್ ಕಣ್ ಮುಂದೆಯಿಂದ ಇವನ್ನ ಕರ್ಕೊಂಡು ಹೋಗು. ನಾನಿನ್ ಮೇಲಿಂದ ಇವ್ನ್ ನನ್ ಮಗನೇ ಅಲ್ಲ ಅಂತ ಬದುಕ್ತೀನಿ, ಆದ್ರೆ ಒಬ್ಳು ಮಗಳಿದ್ದಾಳೆ ಅಂತ. ಇಷ್ಟನ್ನ ಹೇಳಿ ಅಜ್ಜಿ ಚುನ್ನಿಯನ್ನ ತಬ್ಕೋತಾಳೆ. ಮತ್ತೆ ಪೊಲೀಸ್ ಡಮರುನ ಕರ್ಕೊಂಡು ಹೋಗ್ತಾರೆ. ಅಜ್ಜಿ, ನೀವ್ ಯಾವುದೇ ಆಸೆ ಸ್ವಾರ್ಥ ಇಲ್ದೇನೆ ಊರವ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ. ಹಾಗಾಗಿ ಆ ಮುಖ್ಯಸ್ಥ ಹೋದ್ಮೇಲೆ ಊರವ್ರ ಜವಾಬ್ದಾರಿ ಈಗ ನಿಮ್ ಕೈಯಲ್ಲಿದೆ. ಚುನ್ನಿಯ ಈ ಮಾತನ್ನ ಊರವ್ರೆಲ್ರೂ ಒಪ್ಕೋತಾರೆ. ಮತ್ತೆ ಅಜ್ಜಿನ ಊರಿನ ಮುಖ್ಯಸ್ಥೆಯಾಗಿ ನೇಮಿಸ್ತಾರೆ. ಆಗ ಇನ್ಸ್ಪೆಕ್ಟರ್ ಅವರ ಗಾಡಿಯಲ್ಲಿ ಊರಿಗೆ ವಾಪಸ್ ಬರ್ತಾರೆ.
ಅಮ್ಮ ಅವ್ರೆ, ನಾನು ಈ ಎಲ್ಲ ದುಡ್ಡನ್ನ ಊರ್ನವ್ರಿಗೆ ವಾಪಸ್ ಕೊಡ್ಬೇಕು ಅನ್ಕೊಂಡಿದ್ದೀನಿ. ಮುಖ್ಯಸ್ಥ ಇದನ್ನೆಲ್ಲ ಇಟ್ಕೊಂಡಿದ್ದ, ನೀವಿದ್ನ ತಗೊಂಡು ಊರ್ನ ಉದ್ಧಾರದ ಕೆಲ್ಸನ ಮಾಡಿ.
ಇನ್ಸ್ಪೆಕ್ಟರ್ ಪೂರ್ತಿ ಹಣವನ್ನ ಕೊಟ್ಟು ಅಲ್ಲಿಂದ ಹೊರಡೋಕ್ ಶುರು ಮಾಡ್ತಾರೆ. ಆದ್ರೆ ಅಜ್ಜಿ ಅವರನ್ನ ನಿಲ್ಲಿಸ್ತಾರೆ. ಇದನ್ ತಗೋ ಮಗ್ನೆ, ಇದು ಜಾದು ಉಲ್ಟಾ ಕನ್ನಡಕ. ಕಳ್ಳರನ್ನ ಹಿಡಿಯೋಕೆ ಇದು ನಿಂಗೆ ತುಂಬಾನೇ ಸಹಾಯ ಮಾಡುತ್ತೆ. ನನ್ಗಿಂತ ಇದ್ರ ಅವಶ್ಯಕತೆ ನಿಂಗೆ ಜಾಸ್ತಿ ಇದೆ. ಇನ್ಸ್ಪೆಕ್ಟರ್ ಅಜ್ಜಿ ಕೊಟ್ಟ ಆ ಕನ್ನಡಕವನ್ನ ತಗೊಂಡು ಅಲ್ಲಿಂದ ಹೊರಟು ಹೋಗ್ತಾರೆ. ಈಗ ಅಜ್ಜಿ ಆ ದುಡ್ಡನ್ನೆಲ್ಲ ಊರಿನ ವಿಕಸನಕ್ಕೆ ಅಂತ ಬಳಸ್ತಾಳೆ. ಅದಾದ್ಮೇಲೆ ಊರಿನ ಹೆಸರು ಕುಟಾಲಪುರದಿಂದ ವಿಕಾಸಪುರ ಅಂತ ಬದಲಾಗುತ್ತೆ. ಈಗ ಅಜ್ಜಿ ತನ್ನ ಊರಿನ ಜಗಳವನ್ನ ಸರಿಪಡಿಸ್ತಾಳೆ. ಕೆಟ್ಟ ಜನರಿಗೆ ಅಲ್ಲಿ ಶಿಕ್ಷೆ ಕೊಡೋದ್ರಿಂದ ಊರಲ್ಲಿ ಜಗಳ ಕೂಡ ಕಡಿಮೆ ಆಗಿತ್ತು.
Koo Koo T V.